ಬಹಳ ಅಸಹಜವಾಗಿ ಗೋವುಗಳಿಗೆ ಚಿತ್ರಹಿಂಸೆ ನೀಡತಕ್ಕಂತಹ, ಗೋವುಗಳ ಮೇಲೆ ಆಕ್ರಮಣ ಮಾಡತಕ್ಕಂತಹ ಒಂದು ಪ್ರವೃತ್ತಿ ಜಾಸ್ತಿ ಆಗ್ತಾ ಇದೆ. ಇದನ್ನು ನೋಡಿದಾಗ ನಮಗೆಲ್ಲರಿಗೂ ಕೂಡ ಮನಸ್ಸಿಗೆ ಬಹಳ ನೋವಾಗ್ತಾ ಇದೆ. ನಾವೆಲ್ಲರೂ ಕೂಡ ಗೋವನ್ನು ಪೂಜೆ ಮಾಡುವವರು, ಗೋಪಾಲಕೃಷ್ಣನನ್ನು ಪೂಜೆ ಮಾಡುವವರು. ನಮ್ಮ ಒಂದು ಶ್ರದ್ಧೆಯನ್ನು, ನಮ್ಮ ಒಂದು ಸೆಂಟಿಮೆಂಟನ್ನು ಘಾಸಿ ಮಾಡತಕ್ಕಂತಹ ಒಂದು ಅವಶ್ಯಕತೆ ಏನು ಕಾಣ್ತಾ ಇಲ್ಲ. ಆದರೂ ಕೂಡ ಈ ಪ್ರವೃತ್ತಿ ಇವತ್ತು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಹೇಳಿದರೆ ಇದು ಅತ್ಯಂತ ಗಂಭೀರವಾಗಿ ನಾವು ತಗೊಳ್ಬೇಕಾದಂತಹ ವಿಷಯವಾಗಿದೆ. ಗೋವಿಗೆ ಚಿತ್ರಹಿಂಸೆ ಕೊಟ್ಟರೆ ಅದು ಇಡೀ ನಮ್ಮ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಅದರಿಂದ ಹಾನಿ ಇದೆ. ಈ ಗೋವಿಗೆ ನೀಡತಕ್ಕಂತಹ ಹಿಂಸೆಯನ್ನು ನಿಲ್ಲಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡೋದು ಬಹಳ ಮುಖ್ಯವಾಗಿದೆ. ಅದಕ್ಕೋಸ್ಕರ ಏನು ಅನೇಕ ಅಭಿಯಾನಗಳನ್ನು ನಾವು ನೋಡ್ತಾ ಇದ್ದೇವೆ. ನಮ್ಮ ಶ್ರೀ ಪೇಜಾವರ ಶ್ರೀಗಳವರು, ಶ್ರೀ ವಿಶ್ವಪ್ರಸನ್ನ ತೀರ್ಥರು ಈ ಗೋ ರಕ್ಷಣೆಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಏನು ಹಾಕಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ನೀಡಬೇಕು, ನಾವೆಲ್ಲರೂ ಅದರಲ್ಲಿ ಭಾಗಿಗಳಾಗಬೇಕು. ವಿಷ್ಣು ಸಹಸ್ರನಾಮ ಪಠಣ, ದೇವರ ಪ್ರಾರ್ಥನೆ, ಈ ಮೂಲಕ ನಾವು ಸಾತ್ವಿಕವಾದಂತಹ ಒಂದು ಪ್ರತಿಭಟನೆಯನ್ನು, ಸಾತ್ವಿಕವಾದಂತಹ ಒಂದು ಪ್ರತಿರೋಧವನ್ನು ಮಾಡುವುದು ಬಹಳ ಅವಶ್ಯಕವಾಗಿದೆ. ಈ ದೃಷ್ಟಿಯಲ್ಲಿ ಎಲ್ಲ ಭಕ್ತರು ಕೂಡ ಈ ಒಂದು ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಗೋರಕ್ಷಣೆಯ ವಿಷಯದಲ್ಲಿ ನಾವೆಲ್ಲರೂ ಕೂಡ ಒಂದಾಗಬೇಕು. ಕೇವಲ ಗೋರಕ್ಷಣೆ ಮಾತ್ರ ಅಲ್ಲ, ನಮ್ಮ ಸನಾತನ ಧರ್ಮದ ರಕ್ಷಣೆಯು ಕೂಡ ಇದರಲ್ಲಿ ಅಡಗಿದೆ. ಈ ದೃಷ್ಟಿಯಲ್ಲಿ ಈ ಒಂದು ಅಭಿಯಾನದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು. ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ವಿಷ್ಣು ಸಹಸ್ರನಾಮ ಪಠಣ, ಆಮೇಲೆ ಆ ವಿಷ್ಣು ಸಹಸ್ರನಾಮ ಜಪ ಮಾಡಿ ಆ ಜಪದ ಕೊನೆಯಲ್ಲಿ ಹೋಮವನ್ನು ಮಾಡತಕ್ಕಂಥ ಸಂಕಲ್ಪವನ್ನು ಕೂಡ ನಾವು ಮಾಡಿದ್ದೇವೆ. ಈ ಒಂದು ಸತ್ಕಾರ್ಯದಲ್ಲಿ ಎಲ್ಲ ಭಕ್ತರು ಕೂಡ ಅವರು ಸ್ವಯಂ ಇಚ್ಛೆಯಿಂದ ಬಂದು ಭಾಗವಹಿಸಿ ಅವರು ಪುಣ್ಯ ಭಾಜನರಾಗಬೇಕು. ಗೋಪಾಲಕೃಷ್ಣನ ಅನುಗ್ರಹವನ್ನು ಅವರೆಲ್ಲರೂ ಕೂಡ ಪಡೆಯಬೇಕು ಎಂಬುದಾಗಿ ನಾವು ಹಾರೈಸ್ತಾ ಇದ್ದೇವೆ.